Hi Nagendra bro, support. ಮತ್ತೆ ನಾಗು ಬ್ರೋ, ನಿದ್ದೆ ಬರ್ತಿಲ್ವಾ ನಾಗು ಬ್ರೋ? ನಿದ್ದೆ ಬರ್ತಿಲ್ವಾ ನಾಗು ಬ್ರೋ? ಓ ಹೌದಾ, ರಜೆ ನಾಳೆ ಲೈವ್ ಮಾಡಿ ಹಾಗಾದ್ರೆ. ನಾಳೆ ಲೈವ್ ಸ್ಟಾರ್ಟ್ ಮಾಡಿ. ಏನಾಗಲ್ಲ, ಏನಾಗಲ್ಲ, ನಿಮ್ಮ ಲೈಫಲ್ಲಿ ಒಳ್ಳೇದಾಗುತ್ತೆ. ಟೆನ್ಷನ್ ಎಲ್ಲ ತಗೋಬಾರ್ದು. ನಾಳೆ ಲೈವ್ ಸ್ಟಾರ್ಟ್ ಮಾಡಿ ನೋಡುವ. ನಾಳೆಯಿಂದ ನೀವು ಬಿಂದಾಸ್ ಆಗಿರ್ತೀರಿ ನೋಡಿ ಲೈವ್ ಮಾಡಿದ್ರೆ. ನಾಳೆ ಲೈವ್ ಮಾಡಿ ನಾಗು ಬ್ರೋ, ಎಲ್ಲ ಮನಸ್ಸು ಸರಿಯಾಗುತ್ತೆ. ನೀವು ಟೆನ್ಷನ್ ತಗೋಬೇಡಿ, ಯಾವುದಕ್ಕೂ ಟೆನ್ಷನ್ ತಗೋಬಾರ್ದು. ಲೈಫಲ್ಲಿ ಏನ್ ಬರುತ್ತೆ ಅದನ್ನು ಫೇಸ್ ಮಾಡ್ತಾ ಹೋಗ್ಬೇಕು. ಲೈಫಲ್ಲಿ ಬಂದದ್ದನ್ನು ನಾವು ಫೇಸ್ ಮಾಡ್ತಾ ಹೋದ್ರೆ ನಾವು ಸ್ಟ್ರಾಂಗ್ ಆಗ್ತೇವೆ.
ಮನಸ್ಸಿಗೆಲ್ಲ ಹಚ್ಕೋಬಾರ್ದು ಯಾವುದೇ ವಿಷಯ. ಆಗುದೆಲ್ಲ ಒಳ್ಳೇದಕ್ಕೆ. ಮುಂದೆ ಒಂದು ದಿವಸ ಉಂಟು ನಮ್ಮದು ದಿನ, ನಮಗೆ ದಿನ ಬರುವುದು ಉಂಟು ಒಂದು ದಿವಸ. ಆ ದಿನಕ್ಕಾಗಿ ತಾಳ್ಮೆಯಿಂದ ಕಾಯ್ತಾ ಇರ್ಬೇಕು. ಯಾವುದಕ್ಕೂ ತಲೆಕೆಡಿಸ್ಕೋಬಾರ್ದು. ಯಾರು ಏನೇ ಹೇಳಲಿ, ಯಾರು ಏನೇ ಮಾಡ್ಲಿ, ನಾವು ನಮ್ಮ ಗುರಿ ಮುಟ್ಟೋ ತನಕ ಯಾರು ಯಾರು ಹೇಳಿದ್ದಕ್ಕೂ ಕಿವಿ ಕೊಡಬಾರ್ದು. ನಾವು ರಿಟರ್ನ್ ವಾಪಸ್ ಏನು ಕೊಡಬಾರ್ದು. ಅದಕ್ಕೆ ಅವರಿಗೆ ಕೊಡೋಕೆ ಒಂದು ದಿನ ಇರುತ್ತೆ, ಆ ದಿನ ನಾವು ಕೊಡುವ. ಆಯ್ತಾ ನಾವು ಈ ಟೆನ್ಷನ್ ತಗೋಬೇಡಿ ಯಾವುದಕ್ಕೂ. ಯಾವುದಕ್ಕೂ ಟೆನ್ಷನ್ ತಗೋಬಾರ್ದು, ನಾವು ಬಿಂದಾಸ್ ಆಗಿರ್ಬೇಕು. ಲೈಫಲ್ಲಿ ಯಾವತ್ತು ಎಂಜಾಯ್ಮೆಂಟ್ ಇರಬೇಕು, ಹಾಗಂತ ಓವರ್ ಆಗ್ಬಾರ್ದು. ಎಂಜಾಯ್ಮೆಂಟ್ ಇರ್ಬೇಕು, ಎಂಜಾಯ್ಮೆಂಟ್. ಯಾವುದಕ್ಕೂ ತಲೆ ಕೆಡಿಸ್ಕೋಬಾರ್ದು. ಯಾರಾದ್ರೂ ಏನಾದ್ರು ಅಂದ್ರೆ ಒಂದು ಕಿವಿಯಲ್ಲಿ ಕೇಳ್ಬೇಕು, ಇನ್ನೊಂದು ಕಿವಿಯಲ್ಲಿ ಬಿಟ್ಟು ಬಿಡ್ಬೇಕು. ಹೋಗ್ಲಿ ಅತ್ತೆ, ಅವ್ರು ಅವ್ರು ಹೇಳ್ತಾ ಇರ್ತಾರೆ ಅಂತ. ಎಂಟು ಜನರಿದ್ದಾರೆ, ಯಾರು ಬರ್ತಾ ಇಲ್ಲ ಶೈಲು ಬ್ರೋ? ಬೇಡ ಬರುದು ಅವರು ಅಲ್ಲೇ. ಎಂಟು ಜನ ಇಲ್ಲ, ಇಬ್ಬರೇ ಇರುದು ಈಗ. ಒಂದು ನೀವು, ಇನ್ನೊಬ್ರು ಚೆಂಡು ಬಂದ್ರ ಅಂತ ನಂಗೆ ಡೌಟ್. ಚೆಂಡು ಬಂದ್ರ ಅಂತ ಡೌಟ್. ಮಲಗಿರ್ಬೋದಲ್ಲ ಚೆಂಡು, ಆದ್ರೂ ಬರ್ತಾರೆ. Support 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 super support Nagu bro, super support. ಜೀವನವೆಂದರೆ ಪ್ರೀತಿ ಎನ್ನೋಣ, ಲೋಕದ ಸೃಷ್ಟಿಗೆ ಪ್ರೀತಿ ಕಾರಣ. ಜಗವೇ ಒಂದು ರಣರಂಗ, ಧೈರ್ಯ ಇರಲಿ ನಿನ್ನ ಸಂಗ. ಬಾರು ಬಾರು ನನ್ನ ರಾಜ, ನಿನಗೆ ನೀನೆ ಮಹಾರಾಜ. ನಿನ್ನ ರಾಜ್ಯದಲ್ಲಿ ಎಂದು ಸೋಲೆ ಇಲ್ಲ. ಪ್ರೀತಿಯ ಪರಿಮಳ ಪರಿಮಳ ಅರಿವು ಗೆಳೆಯ ಅರಿವು ಮನಸ್ಸಿಗೆ ತಳಮಳ. ಮತ್ತೆ ಕೆಲಸ ಪರವಾಗಿಲ್ವಾ ಶೈಲು ಬ್ರೋ? ಕೆಲಸ ಪರವಾಗಿಲ್ಲ, ಟೈಮ್ ಇದೆ. ಕಿರಿಕಿರಿ ಕಿರಿಕಿರಿ ಕುಡಿದವರು ಯಾವತ್ತು ನಮ್ಗೆ ಅಭ್ಯಾಸ ಆಗಿ ಹೋಗಿದೆ. ಈಗೆಲ್ಲ ನಾವು ತಲೆ ಕೆಡಿಸ್ಕೊಳ್ಳಲ್ಲ ಅದಕ್ಕೆ. ಫಸ್ಟಿಗೆ ಇಲ್ಲಿ ಜಾಯಿನ್ ಆಗುವಾಗ ಅಬ್ಬಾ ಅದೇನಿತ್ತು, ಈಗ ಸ್ವಲ್ಪ ಕಡಿಮೆ ಆಗಿದೆ ಅಲ್ರ.
ಹೌದಾ ಬ್ರೋ? ಹೌದೌದು, ಇದ್ದದೆ ಬಾರ್ ಅಂದ್ಮೇಲೆ ಇದ್ದೇ ಇರ್ತದೆ ಅದು. ಅದನ್ನೆಲ್ಲ ಫೇಸ್ ಮಾಡ್ಬೇಕು. ಬಾರಿಗೆ ಬಂದ್ಮೇಲೆ ಅದೆಲ್ಲ ಫೇಸ್ ಮಾಡ್ಬೇಕು. ಬಾರಲ್ಲಿ ರಿಸ್ಕ್ ಜಾಸ್ತಿ. ದಿನ ಅಂತ ಇರಲ್ಲ, ಯಾವತ್ತಾದ್ರೂ ಒಂದ್ ದಿವಸ ಇದ್ದೇ ಇರುತ್ತೆ. ಯಾವತ್ತಾದ್ರೂ ಒಂದೊಂದು ದಿನ ಓವರ್ ಆಗಿದ್ದವರೆಲ್ಲ ಮಾಡ್ತಾರೆ, ಅವರನ್ನು ಹೊರಗೆ ಹಾಕ್ಬೇಕಲ್ಲ. ಅವರನ್ನು ಹೊರಗೆ ಹಾಕ್ಬೇಕಾದ್ರೆ ನಾವು ಸ್ವಲ್ಪ ಜೋರಾಗ್ಬೇಕಾಗ್ತದೆ ಹಾಗೆ. ಬಾಳು ನೂರೇ ದಿನ ಬಾಳ ಸೋಪಾನ. ಹೌದಾ ಬ್ರೋ? ಹಾಗಾದ್ರೆ ನಿಮ್ಗೆ ಗೊತ್ತಿರ್ತದಲ್ಲ ಭಾರತ ಹಣೆಬರ ಏನಂತ. ನೋಡಕ್ಕೆ ಸುಲಭದ ಕೆಲಸ. ಜೀವನ. ಹೌದಾ? ಬೆಂಗಳೂರಲ್ಲಿ ಮತ್ತು ಕಷ್ಟ ಬಾರಲ್ಲಿ ಕೆಲಸ ಮಾಡುದು. ನಾವ್ ಯಾವ್ದಕ್ಕೆ ಕೇರ್ ಮಾಡಲ್ಲ, ನಮ್ಗೆ ಅಭ್ಯಾಸ ಆಗಿ ಹೋಗಿದೆ ಈಗ. ಅಂದ್ಮೇಲೆ ಎಲ್ಲದಕ್ಕೂ ರೆಡಿಯಾಗಿರ್ಬೇಕು. ಹೊಡೆಯಕ್ಕೂ ರೆಡಿಯಾಗಿರ್ಬೇಕು, ಗಲಾಟೆ ಮಾಡಕ್ಕೂ ರೆಡಿಯಾಗಿರ್ಬೇಕು, ನಗಕ್ಕೂ ರೆಡಿಯಾಗಿರ್ಬೇಕು, ತಮಾಷೆ ಮಾಡಕ್ಕೂ ರೆಡಿಯಾಗಿರ್ಬೇಕು. ಎಲ್ಲದಕ್ಕೂ ರೆಡಿ ಇರ್ಬೇಕು. ಆವಾಗ್ಲೇ ಬಾರಲ್ಲಿ ಕೆಲಸ ಮಾಡ್ಲಿಕ್ಕೆ ಆಗುದು. ಬೆಂಗಳೂರು ಸರಿ ಉಂಟು, ಬೆಂಗಳೂರಲ್ಲಿರೋ ಜನರು ಸರಿ ಇಲ್ಲ ಅಲ್ವಾ ಬ್ರೋ? ನಾಗು, ಬೆಂಗಳೂರು ಸರಿ ಇರುತ್ತೆ, ಬೆಂಗಳೂರಲ್ಲಿರೋ ಜನ ಸರಿ ಇಲ್ಲ. ಅದಕ್ಕೆ ನಂಗೆ ಬೆಂಗಳೂರು ಸರಿ ಇಲ್ಲದಾಗೆ ಆಗುದು. ಎಲ್ಲ ಮೋಸನೇ ಮಾಡುದಲ್ಲಿ. ನಾವು ಎಷ್ಟು ಹುಷಾರಿದ್ರು ಸಾಕಾಗಲ್ಲ.
ಬಾಳು ಮೂರೇ ದಿನ ಬಾಳದಪ್ಪ. ಹೌದು, ನಾನು ಇಪ್ಪತ್ತು ವರ್ಷ ಇದ್ದೆ ಬೆಂಗಳೂರಿನಲ್ಲಿ. ಹೌದಾ, ನಾನು ಒಂದು ವರ್ಷ ಇದ್ದೆ, ಇಪ್ಪತ್ತು ವರ್ಷ ಎಲ್ಲ ಇರ್ಲಿಲ್ಲ. ಒಂದು ವರ್ಷ ಬೆಂಗಳೂರಲ್ಲಿ ಕೆಲಸ ಮಾಡಿದ್ದೇನೆ, ಹುಳಿಮಾವಲ್ಲಿ. ಹುಳಿಮಾವು, ಚಿಕ್ಕಮ್ಮನಲ್ಲಿ, ದೊಡ್ಡಮ್ಮನಲ್ಲಿ ಎಲ್ಲ ನೋಡಿದ್ದೇನೆ. ಬನ್ನೇರುಘಟ್ಟ. ಎಸ್ ಎಸ್, ಹೌದೌದೌದು. ಬನ್ನೇರುಘಟ್ಟ, ದೊಡ್ಡಮ್ಮನಲ್ಲಿ, ಚಿಕ್ಕಮ್ಮನಲ್ಲಿ, ಆಮೇಲೆ ಇದು ಎಲ್ಲಿ, ಎಲೆಕ್ಟ್ರಾನಿಕ್ ಸಿಟಿ. ಎಲ್ಲಿ ಇಷ್ಟು ನೋಡಿದ್ದೇನೆ ಬೆಂಗಳೂರಲ್ಲಿ. ಜಾಸ್ತಿ ನೋಡ್ಲಿಲ್ಲ, ಇಷ್ಟೇ ನೋಡಿದ್ದು, ಜಾಸ್ತಿ ಇಲ್ಲ ಒಂದು ವರ್ಷದಲ್ಲಿ. ಇವತ್ತಿಗೆ ನಾನು ಒಬ್ನೇ ಇದ್ದೇನೆ, ಅವರೊಬ್ರು ರಜೆಯಲ್ಲಿ ಹೋಗಿದ್ದಾರೆ. ಒಬ್ರು ರಜೆಗೆ ಹೋದ್ರೆ ನಂಗೆ ರಾತ್ರಿ ಹೊತ್ತು ಲೈವ್ ಮಾಡ್ಲಿಕ್ಕೆ ಆಗ್ತದೆ, ಇಲ್ಲಾಂದ್ರೆ ಆಗಲ್ಲ ಲೈವ್ ಮಾಡಕ್ಕೆ ರಾತ್ರಿಗೆ. ಹ್ಮ್. ಸಿ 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 ಹೊರಗಡೆ ಹೊರಗಡೆ ಕುತ್ಕೊಂಡು ಮಾಡ್ಬೋದು ಲವ್ ಲೈವ್, ಬಟ್ ಸೊಳ್ಳೆಗಳ ಕಾಟ ಭಯಂಕರ ಉಂಟು, ಗುಯ್ ಅನ್ನುತ್ತೆ. ಅಯ್ಯೋ ದೇವ, ಈ ಸೊಳ್ಳೆಗಳನ್ನ ಯಾರು ಹುಟ್ಟಾಕಿದ್ರ ಮಾರ್ರೆ. ಮತ್ತೆ ಬ್ರೋ, ನಾಗು ಬ್ರೋ, ವಿಶೇಷ? ನಮ್ದೇನಿಲ್ಲ, ಒಂದೇ ಬಾರಲ್ಲಿ ಅದೇ ಬಾರಲ್ಲಿ ಹೋಗುದು, ಸಪ್ಲೈ ಮಾಡುದು, ಮಾತಾಡುದು, ಬರೋದು, ಮಲಗುದು. ಈಗ ಒಂದು ಎಕ್ಸ್ಟ್ರಾ ಆಡ್ ಆಗಿದೆ ಅಂದ್ರೆ ಯೂಟ್ಯೂಬ್ ವೈಟಿ ಲೈವ್ ಅಲ್ಲೆಲ್ಲ ಸುತ್ತಾಡ್ಕೊಂಡು ಬರ್ತೇನೆ, ಇದ್ದ ಲೈವ್ ಅಲ್ಲೆಲ್ಲ.
ಇವತ್ತು ಚೆಂಡು ಲೈವ್ ಹುಡುಕಿದೆ ಹುಡುಕಿದೆ ಸಿಗ್ಲಿಲ್ಲ. ಮಲಗೋದು ಬ್ರೋ ನೀವು ಯಾವ ಟೈಮ್? ನಂದು ಹೇಳಲಿಕ್ಕೆ ಆಗುದಿಲ್ಲ. ಮೂರು ಗಂಟೆಗೆ ಮಲಗ್ತೇನೆ, ಎರಡುವರೆಗೆ ಮಲಗ್ತೇನೆ. ಎರಡುವರೆಗಿಂತ ಮೊದಲು ನಾನು ಮಲಗಲ್ಲ ಮಲಗಲ್ಲ. ಎರಡೂವರೆ ಅಂದ್ರೆ ಎರಡು ಮುಕ್ಕಾಲಾಗುತ್ತೆ ಮಲಗುವಾಗ, ಇಲ್ಲಾಂದ್ರೆ ಗಂಟೆ, ಅದಕ್ಕಿಂತ ಬೇಗ ಮಲಗಲ್ಲ. ಇವತ್ತು ಯಾಕ ನಿದ್ದೆ ಸೆಳೆತಾ ಉಂಟು, ಯಾಕೆ ಅಂತ ಗೊತ್ತಿಲ್ಲ. ಬೆಳಿಗ್ಗೆ ಆರಾಮಾಗಿ ಹತ್ತು ಗಂಟೆಗೆ ಎದ್ದೇಳ್ತೇನೆ. ನಂಗೆ ಒಂದು ಗಂಟೆ ಮಧ್ಯಾಹ್ನ, ಮಧ್ಯಾಹ್ನ ಒಂದು ಗಂಟೆಗೆ ಸ್ಟಾರ್ಟ್ ಆದ್ರೆ ರಾತ್ರಿ ಹನ್ನೊಂದುವರೆ ತನಕ ಕಂಟಿನ್ಯೂ. ಬೆಳಿಗ್ಗೆ ಕೆಲಸ ಎಷ್ಟು ಗಂಟೆಗೆ ಬ್ರೋ ಶುರು ಕೆಲಸ ನಿಮಗೆ? ನಂಗೆ ಅದೇ ಒಂದು ಗಂಟೆಯಿಂದ ಹನ್ನೊಂದುವರೆ ತನಕ. ಹಾ ಗುರು, ಇದೇ ವೈಟಿಗೆ ಬಂದ್ಮೇಲೆ ಹತ್ತು ಗಂಟೆಗೆ ಏಳ್ಲಿಕ್ಕೆ ಶುರು ಮಾಡಿದ್ದು, ಇಲ್ಲಾಂದ್ರೆ ಹನ್ನೊಂದುವರೆ ಎಲ್ಲ ಆಗ್ತಿತ್ತು ನಾನು ಎದ್ದೇಳುವಾಗ ರಾತ್ರಿ. ಬೆಳಿಗ್ಗೆ ಬೆಳಿಗ್ಗೆ ಹನ್ನೊಂದುವರೆಗೆ ಎದ್ದೇಳುದು, ಮಧ್ಯಾಹ್ನದ ಹೊತ್ತಿಗೆ ಹನ್ನೊಂದುವರೆಗೆ ಎದ್ದೇಳುದು, ಸ್ನಾನ ಮಾಡುದು, ಸ್ವಲ್ಪ ಯೂಟ್ಯೂಬ್ ಅಲ್ಲಿ ವಿಡಿಯೋ ನೋಡುದು, ಕೆಲಸಕ್ಕೆ ಹೊರಡ್ತಿದ್ದೆ. ಈಗ ಅಲ್ಲ, ಈಗ ಹಾಗೆ ಆಗಲ್ಲಲ್ಲ. ನಮ್ಗೆ ಸಪೋರ್ಟ್ ಮಾಡೋರಿಗೆ ನಾವು ಸಪೋರ್ಟ್ ಮಾಡ್ಬೇಕಲ್ಲ, ಹಾಗೆ ಹೋಗ್ತಾ ಇರ್ತೇನೆ, ಇಡೀ ಊರು ಸುತ್ತು ಬರ್ತಾ ಇರ್ತೇನೆ, ಎಲ್ಲ ಊರಿಗೆ ಹೋಗಿ ಬರ್ತೇನೆ ಖಾಲಿ ಕೂತ್ಕೊಂಡಲ್ಲಿ ಮೊಬೈಲ್ ಅಲ್ಲಿ. ಟಿ ಆರ್ ಡೆಕ್ ಲೈವೇ ಮಾಡ್ತಿಲ್ಲ ಅಲ್ಲ ನಾಗು ಬ್ರೋ, ನೀವೊಂದ್ಸಲ ಹೇಳ್ಬೇಕಿತ್ತು ಅವರಿಗೆ ಲೈವ್ ಮಾಡೋಕ್ಕೆ. ಹಾ ಬ್ರೋ. ಬಾಳು ಮೂರು ದಿನ ಬಾಳ ಜೋಪಾನ. ಬಾಳ ಭೇಟಿ ಕಾಣೋಣ.
ಹೌದು, ನಾನು ತುಂಬಾ ಸರಿ ಹೇಳಿದ್ದೆ, ಅವರಿಗೆ ಯಾಕೋ ಮಾಡ್ತಾ ಇಲ್ಲ. ಮಾಡಿಸ್ಬೇಕು ಹೇಗಾದ್ರೂ ಮಾಡಿ ಈಗ. ಅವರು ಒಮ್ಮೆ ಇಂಟ್ರೆಸ್ಟ್ ಹೋಗಿದೆಲ್ಲ, ಇಂಟ್ರೆಸ್ಟ್ ಬರಿಸ್ಬೇಕು ಅವರಿಗೆ. ಒಂದು ಸಲ ಮಾಡಿದ್ರೆ ಮತ್ತೆ ಮಾಡ್ತಾರೆ ಅವರು. ಒಂದು ಒಂದು ವಾರ ಕಂಟಿನ್ಯೂ ಮಾಡಿಸ್ಬೇಕು ನಾವು, ಆಮೇಲೆ ಮಾಡ್ತಾರೆ ಅವರೇ, ಅವರಾಗೆ ಅವರೇ ಮಾಡ್ತಾರೆ. ಒಂದು ವಾರ ಮಾಡಿಸ್ಬೇಕು ಅವ್ರ ಕೈಯಲ್ಲಿ ನಾವೇ ಆಟ ಮಾಡಿ ಮಾಡಿ. ನಾಗು ಬ್ರೋ, ನಾಳೆ ಎಲ್ಲಿಯಾದ್ರೂ ಯಾವ ಲೈವ್ ಅಲ್ಲಾದ್ರೂ ಸಿಕ್ಕಿದ್ರೆ ಅವರಿಗೆ ಹೇಳಿ, ಲೈವ್ ಮಾಡ್ಲಿಕ್ಕೆ ಹೇಳ್ತಿದ್ದೆ ಶೈಲು ಬೇಜಾರಾಗಿದ್ದಾನೆ, ನೀವು ಲೈವ್ ಮಾಡ್ತಿಲ್ಲ ಅಂತ ಹೇಳಿ ಅಂತ ಹೇಳಿ ಹಾಗೆ ಹೇಳಿ. ನಾನು ಲೈವ್ ಮಾಡುದಿಲ್ಲ ಅಂತ ಹೇಳಿದೆ ಅಂತ ಹೇಳಿ ಸುಮ್ನೆ. ಹಾಗೆ ಹೇಳಿ, ಅವಾಗ ಮಾಡ್ತಾರೆ ಅವರು ಲೈವ್. ಹೇಳಿದ್ದ ನನ್ನ ಹತ್ರ ಹೇಳಿ ಮಾತ್ರ. ಹ್ಮ್ ಹೇಳದಿರ್ಬೇಡಿ, ಯಾಕೆಂದ್ರೆ ನನ್ನ ಹತ್ರ ಮತ್ತೆ ಕೇಳಿದ್ರೆ ಮತ್ತೆ ನಾನು ಏನಾದ್ರು ಬೇರೆ ಹೇಳಿದ್ರೆ ನೀವು ಸುಳ್ಳು ಹೇಳಿದಾಗೆ ಆಗ್ತದೆ. ನೀವು ಸಿಕ್ಕಾಕೋಬಾರ್ದು. ಇನ್ಸ್ಟಾಗ್ರಾಮ್ ಅಲ್ಲಿ ಮೆಸೇಜ್ ಮಾಡಿದ್ದೆ ಶೈಲು ಅಂತ ಹೇಳಿ. ಹಾ ಹೇಳಿ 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 ಹಾಗೆ ಹೇಳಿ. ಶೈಲು ಲೈವ್ ಮಾಡುದಿಲ್ಲ ಹೇಳ್ತಿದ್ದ, ನೀವು ಲೈವ್ ಮಾಡ್ಲಿಲ್ಲ ಅಂದ್ರೆ ಅಂತ ಹೇಳಿ ಹೇಳಿ ಹಾಗೆ ಹೇಳಿ. ಹಾ ಏನ್ ಹೇಳ್ತಾರೆ ನೋಡಿ. ಇಲ್ಲ, ಅವರು ಲೈವ್ ಮಾಡ್ಲಿಲ್ಲ ಅಂದ್ರೆ ಮಾಡುದು, ನಾನು ಮಾಡುದಿಲ್ಲ. ಹೇಳಿದ ಮಾತಿಗೆ ತಪ್ಪಿದಾಗೆ ಆಗ್ತದೆ ಮತ್ತೆ ನಾನು ಮಾಡಿದ್ರೆ ಲೈವ್. ಬಾರು ಮೋರೆ ಚಿನ್ನ ಬಾರು ಜೋಪಾನ.
ಯಾಕೆ ಲೈವ್ ಮಾಡಲ್ಲ ಅಕ್ಕ ನೀವು, ಏನ್ ಪ್ರಾಬ್ಲಮ್ ಅಂತ ಕೇಳಿ ನೋಡ್ತೀನಿ. ಹಾ ಕೇಳಿ ಕೇಳಿ, ಹಾಗೆ ಕೇಳಿ. ನಾನು ಲೈವ್ ಮಾಡಲ್ಲ ಅಂತ ಹೇಳಿ ಅವ್ರು ಮಾಡ್ಲಿಲ್ಲ ಅಂದ್ರೆ. ನಾನು ಪಕ್ಕ ಲೈವ್ ಮಾಡಲ್ಲ ಅವ್ರು ಮಾಡ್ಲಿಲ್ಲ ಅಂದ್ರೆ. ಬ್ರೋ ಈಗ ಬಂದೆ, ಜಸ್ಟ್ ಮಿನಿಟ್. ಸಮಾಚಾರ ಹೇಳ್ಬೇಕು ಬ್ರೋ. ಓಕೆ ಬ್ರೋ, ನೀವು ಇನ್ನು ಮಲ್ಕೊಳ್ಳಿ, ನಾನು ಮಲ್ಕೊಳ್ತೇನೆ, ಯಾಕ ನಿದ್ದೆ ಸೆಳೆತಾ ಉಂಟು. ಅದು ಅವರದ್ದು ಜನ ಇರ್ತಾರಲ್ಲ ಬ್ರೋ, ಅವರು ಅವರದ್ದು ನಮ್ಮ ಫ್ಯಾಮಿಲಿ ತರ ಗ್ರೂಪ್ ತರ ಮಾಡ್ತಾರ, ಆ ತರ ಇರ್ತದ. ಅವರೆಲ್ಲ ಬರ್ತಾರೆ ಇಷ್ಟೊತ್ತಿಗೆ ಲೈವ್ ಮಾಡ್ತೇವೆ ಅಂತ ಹೇಳಿದ್ರೆ ಯಾರು ಬರ್ತಾರೆ, ಸಪೋರ್ಟ್ ಮಾಡ್ತಾರೆ ಹಾಗೆ, ಅದಕ್ಕೋಸ್ಕರ ಅಷ್ಟು. Okay bro, good night, sweet dreams, take care, ಹುಷಾರು, ಜಾಗ್ರತೆ. ಏನ್ ಮನಸ್ಸಿಗೆ ಹಚ್ಕೋಬೇಡಿ, ಎಲ್ಲ ಮನಸ್ಸಿಂದ ತೆಗೆದು ಬಿಸಾಡಿ. ನಾಳೆ ಬೆಳಿಗ್ಗೆ ಎದ್ದು ನಾನು ಹೇಳಿದ ಮಂತ್ರ ಹೇಳಿ, ಒಂದು ಒಂಬತ್ತು ಸಲ ಹೇಳಿ, ನಿಮ್ ಲೈಫಲ್ಲಿ ಏನೋ ಒಂದು ಚೇಂಜಸ್ ಕಾಣ್ತದೆ ನೋಡಿ. ಕೇವಲ ಒಂದೇ ತಿಂಗಳಲ್ಲಿ ಏನಾದ್ರೂ ಒಂದು ಚೇಂಜಸ್ ಬಂದೇ ಬರ್ತದೆ ನಿಮ್ ಲೈಫಲ್ಲಿ. ಅದು ಮಂತ್ರ ಮಾತ್ರ ಕಂಟಿನ್ಯೂ ಹೇಳಿ ನಾನು ಹೇಳಿದ್ದು, ಓಕೆನಾ?
ಮನಸ್ಸಿಂದ ಹೇಳ್ಬೇಕು ಅದು ಮಂತ್ರನ, ಮನಸ್ಸಿಂದ ಹೇಳ್ಬೇಕು. ಬರೀ ಬಾಯಲ್ಲಿ ಹೇಳ್ತಾ ಇದ್ರೆ ಆಗುದಿಲ್ಲ, ಮನಸ್ಸಿಂದ ಬಾಯಿಗೆ ಬರ್ಬೇಕು. ಹಾಗೆ ಹಾಗೆ ಹೇಳಿದ್ರೆ ಆಗುತ್ತೆ. ಒಂದು ತಿಂಗಳಲ್ಲಿ ನಿಮ್ಮ ಲೈಫಲ್ಲಿ ಚೇಂಜಸ್ ಕಾಣ್ತದೆ ನೋಡಿ. ಏ ನೀ ಮತ್ತೇನ್ ಗೊತ್ತಾ, ನಾಗೇಂದ್ರ ಎಸ್ ಸ್ನೇಹ ಜೀವಿ ಅಂತ ಉಂಟಲ್ಲ, ಅದನ್ನು ಕ್ಯಾಪಿಟಲ್ ಲೆಟರ್ ಅಲ್ಲಿ ಮಾಡಿ ಆಯ್ತಾ? ಅದೇನೋ ನಂಗೆ ಚೆಂಡು ಹೇಳಿದ್ರು, ಅದು ಕಾಣಲ್ಲ ಅಂತೆ. ಅದು ಇಲ್ಲಾಂದ್ರೆ ನಿಮ್ದು ಕಾಣಲ್ಲ, ಹೆಸರು ಕಾಣಲ್ಲ, ರಪ್ಪ ಕಾಣಲ್ಲ. ಅದು ಕ್ಯಾಪಿಟಲ್ ಲೆಟರ್ ಮಾಡಿ ರಪ್ಪ ಕಾಣ್ತದೆ, ಗೊತ್ತಾಗ್ತದೆ ಎಲ್ಲರಿಗೂ, ಆಯ್ತಾ? ಹಾ ಓಕೆ, ನಾಳೆ ಶುರು ಮಾಡಿ. ನಾಳೆ ಅಲ್ಲ, ಈಗ ನಾಳೆ ಈಗ ಅದಕ್ಕೆ ಹನ್ನೆರಡು ಗಂಟೆ ಆಯ್ತು. ಇವತ್ತು ಒಂದು ಒಂದೇ ಕಾಲ ಆಯ್ತು. ಇವತ್ತಿಂದ ಶುರು ಮಾಡಿದ ಬೆಳಿಗ್ಗೆ ಎದ್ದು ಬೆಳಿಗ್ಗೆ ಎದ್ದು ಸ್ನಾನ ಮಾಡಿ ಮಾಡಿದ್ರೆ ಒಳ್ಳೇದು. ಸ್ನಾನ ಮಾಡ್ಲಿಕ್ಕೆ ಆಗ್ಲಿಲ್ಲ ಅಂದ್ರೆ ಹಲ್ಲುಜ್ಜಿ ಮುಖ ತೊಳೆದು ದೇವರ ದೇವರ ಮನೆ ಎದುರುಗಡೆ ಕೂತ್ಕೊಂಡು ಆ ಮಂತ್ರ ಹೇಳಿ. ಒಂಬತ್ತು ಸಲ ಹೇಳಿ ಸಾಕು, ಜಾಸ್ತಿ ಬೇಡ, ಒಂಬತ್ತು ಸಲ. ಹಾಗೆ ಮಾಡಿ, ಒಂದ್ ತಿಂಗಳಲ್ಲಿ ನಿಮ್ ಲೈಫಲ್ಲಿ ಒಂದು ಚೇಂಜಸ್ ಬರ್ತದೆ ನೋಡಿ. Okay bro, good night, ಹುಷಾರು ಆಯ್ತಾ? ಗುಡ್ ನೈಟ್, ಟೇಕ್ ಕೇರ್, ಹುಷಾರು, bye bye. Nagu bro bye. Okay okay bro, ನಾಳೆ ಮಾತಾಡುವ. Okay bro, good night, take care, bye bye. Nagu bro bye.